ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಜಮಾಯಿಸಿದ ಗ್ರಾಮಸ್ಥರು ಮತ್ತು ಸದಸ್ಯರು ಪಿಡಿಒ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಧರಣಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸ್ವಾತಿ ಜಯಪ್ರಕಾಶ್, ಪ್ರಸ್ತುತ ಪಿಡಿಒ ಪ್ರತಿದಿನ ಕಚೇರಿಗೆ ಹಾಜರಿಸ್ತಾ ಇಲ್ಲ, ಯಾರಿಗಾದರೂ ಏನಾದರೂ ಕೇಳಿದ್ರೆ ಸಭೆಗಳಲ್ಲಿದ್ದೇನೆ ಅನ್ನುವಂತಹ ಸಬೂಬು ಹೇಳ್ತಾ ಇದ್ದಾರೆ. ಇಲ್ಲಿ ನಮಗೆ ಇವರು ಬೇಡ, ಜನರ ಸಮಸ್ಯೆಗಳನ್ನ ಆಲಿಸಿ ಶೀಘ್ರವಾಗಿ ಪರಿಹರಿಸುವಂತಹ ಅಧಿಕಾರಿ ಬೇಕು, ಬೇರೆ ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವವರೆಗೂ ನಾವು ಧರಣಿ ಮುಂದುವರಿಸ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪಿಡಿಒ ವಿರುದ್ಧ ವಾಗ್ದಾಳಿ ನಡೆಸಿದ ಸದಸ್ಯರು, ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ದೂರು ನೀಡಲು ಬಂದಾಗ ಅವರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂತ ಕೂಡ ಆರೋಪಿಸಿದ್ರು. ಈ ಸ್ವತ್ತು ಖಾತೆಯನ್ನ ಮಾಡಿಕೊಡ್ತಾ ಇಲ್ಲ ಮತ್ತು ಸರ್ವೆ ಅಂದ್ರೆ ಸರ್ವ ಸದಸ್ಯರ ಸಭೆಯಲ್ಲಿಯೂ ಕೂಡ ತೆಗೆದುಕೊಂಡಂತಹ ನಿರ್ಣಯಗಳಿಗೆ ಸ್ಪಂದಿಸ್ತಾ ಇಲ್ಲ, ಪಿಡಿಒ ಹೇಳಿದಂತೆ ಕೇಳಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕೂಡ ದೂರಿದ್ರು. ಸದಸ್ಯರಾದಂತಹ ಹೂವಳ್ಳಿ ಬಾಬು ಮಾತನಾಡಿ, ಪಿಡಿಒ ಅವರು ಸದಸ್ಯರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಮತ್ತು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪಿಸಿದ್ರು. ಸಿಬ್ಬಂದಿ ಕೊರತೆ ಬಗ್ಗೆ ಈ ಹಿಂದೆ ಇಒ ಗಮನಕ್ಕೆ ತರಲಾಗಿದೆ ಅಂತ ಕೂಡ ತಿಳಿಸಿದ್ರು. ಧರಣಿಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅಥವಾ ಉಪಾಧ್ಯಕ್ಷೆ ಮಮತಾ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಗಂಗಲಮ್ಮ, ಸದಸ್ಯರಾದಂತಹ ಶಿವರೆಡ್ಡಿ ಪಾಟೀಲ್, ಹೀಗೆ ಹತ್ತು ಹಲವು ಸದಸ್ಯರುಗಳು ಕೂಡ ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ವಾಲ್ಮೀಕಿ ಜಯಂತಿ. ವಾಲ್ಮೀಕಿ ಜಯಂತಿ.